ಎಲ್ಲರಿಗೂ ನಮಸ್ಕಾರ. ಭಾರತ ಈ ಹೆಸರು ಕೇಳ್ದೇ ಇರೋರು ಯಾರು ಹೇಳಿ? ಆದ್ರೆ ಇಡೀ ಭೂಮಿಯ ಮೇಲೆ ನಮ್ಮ ದೇಶ ಇರೋದು ನಿಖರವಾಗಿ ಎಲ್ಲಿ ಅಂತ ಎಂದಾದ್ರೂ ಯೋಚನೆ ಮಾಡಿದೀರಾ? ಬನ್ನಿ, ಇವತ್ತು ಆ ಪ್ರಶ್ನೆಗೆ ಉತ್ತರ ಹುಡ್ಕೋಣ.
ಹೌದಲ್ಲ? ಇದೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪ್ರಶ್ನೆ. ನೋಡಿ, ನಮ್ಮ ಮನೆಗೆ ಒಂದು ಅಡ್ರೆಸ್ ಇರುತ್ತೆ ಅಲ್ವಾ? ಹಾಗೆಯೇ ನಮ್ಮ ದೇಶಕ್ಕೂ ಒಂದು ಗ್ಲೋಬಲ್ ಅಡ್ರೆಸ್ ಇದೆ. ಇವತ್ತಿನ ನಮ್ಮ ಈ ಪಯಣ ಭಾರತದ ಆ ವಿಳಾಸವನ್ನ ಹುಡುಕೋದೇ ಆಗಿದೆ.
ಸರಿ, ಮೊದಲಿಗೆ ಒಂದು ದೊಡ್ಡ ಚಿತ್ರಣ ನೋಡೋಣ. ಭಾರತ ಎಲ್ಲಿದೆ? ಇಲ್ಲಿದೆ ನೋಡಿ, ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ. ಇದು ಜಗತ್ತಿನ ಅತೀ ದೊಡ್ಡ ಖಂಡ. ಇದು ನಮ್ಮ ಗ್ಲೋಬಲ್ ಅಡ್ರೆಸ್ನ ಮೊದಲ ಸುಳಿವು.
ಈಗ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಭಾರತದ ನಿಖರವಾದ ಜಿಯೋಗ್ರಾಫಿಕಲ್ ಕೋಆರ್ಡಿನೇಟ್ಸ್ ಅಂದ್ರೆ ಭೌಗೋಳಿಕ ನಿರ್ದೇಶಾಂಕಗಳು ಏನು ಅಂತ ತಿಳ್ಕೊಳ್ಳೋಣ.
ಈ ಅಡ್ರೆಸ್ ಪತ್ತೆ ಹಚ್ಚೋಕೆ ನಮಗೆ ಮೊದಲು ಅಕ್ಷಾಂಶ ಅಂದ್ರೆ ಲ್ಯಾಟಿಟ್ಯೂಡ್ ಬಗ್ಗೆ ಗೊತ್ತಿರಬೇಕು. ಇವು ಭೂಮಿಯ ಮೇಲೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದ ಕಾಲ್ಪನಿಕ ಗೆರೆಗಳು ಅಷ್ಟೇ. ಸಮಭಾಜಕ ವೃತ್ತ ಅಂದ್ರೆ ಇಕ್ವೇಟರಿಂದ ಒಂದು ಜಾಗ ಉತ್ತರಕ್ಕೆ ಎಷ್ಟು ದೂರದಲ್ಲಿದೆ ಅಥವಾ ದಕ್ಷಿಣಕ್ಕೆ ಎಷ್ಟು ದೂರದಲ್ಲಿದೆ ಅಂತ ಇವು ಹೇಳ್ತವೆ.
ಅಕ್ಷಾಂಶದ ಜೊತೆಗೆ ನಮ್ಗೆ ರೇಖಾಂಶ ಅಂದ್ರೆ ಲಾಂಗಿಟ್ಯೂಡ್ ಕೂಡ ಬೇಕು. ಇವು ಉತ್ತರದಿಂದ ದಕ್ಷಿಣಕ್ಕೆ ಎಳೆದ ಕಾಲ್ಪನಿಕ ರೇಖೆಗಳು. ಇವು ಒಂದು ಜಾಗ ಪೂರ್ವದಲ್ಲಿದ್ಯಾ ಅಥವಾ ಪಶ್ಚಿಮದಲ್ಲಿದ್ಯಾ ಅಂತ ತೋರಿಸ್ತವೆ. ನೋಡಿ, ಈ ಅಕ್ಷಾಂಶ ಮತ್ತು ರೇಖಾಂಶ ಎರಡೂ ಸೇರಿ ಭೂಮಿಯ ಮೇಲೆ ಒಂದು ಪರ್ಫೆಕ್ಟ್ ಗ್ರಿಡ್ ಸಿಸ್ಟಮ್ ಅನ್ನ ರೂಪಿಸ್ತವೆ. ಇದರಿಂದ ಯಾವುದೇ ಜಾಗವನ್ನ ನಿಖರವಾಗಿ ಗುರುತಿಸಬಹುದು.
ಹಾಗಾದ್ರೆ ಭಾರತದ ನಿಖರವಾದ ಕೋಆರ್ಡಿನೇಟ್ಸ್ ಏನು? ಇಲ್ಲಿದೆ ನೋಡಿ. ಭಾರತ 8 ಡಿಗ್ರಿ 4 ಮಿನಿಟ್ ಉತ್ತರ ಅಕ್ಷಾಂಶದಿಂದ 37 ಡಿಗ್ರಿ 6 ಮಿನಿಟ್ ಉತ್ತರ ಅಕ್ಷಾಂಶದವರೆಗೆ ಹರಡಿದೆ. ಹಾಗೆಯೇ 68 ಡಿಗ್ರಿ 7 ಮಿನಿಟ್ ಪೂರ್ವ ರೇಖಾಂಶದಿಂದ 97 ಡಿಗ್ರಿ 25 ಮಿನಿಟ್ ಪೂರ್ವ ರೇಖಾಂಶದವರೆಗೆ ವಿಸ್ತರಿಸಿದೆ. ಇದೇ ನೋಡಿ ಗ್ಲೋಬ್ ಮೇಲೆ ಭಾರತದ ಪಿನ್ ಪಾಯಿಂಟ್ ಅಡ್ರೆಸ್.
ಹಾಗಾದ್ರೆ ಈ ನಂಬರ್ಗಳ ಅರ್ಥ ಏನು? ಇದು ನಮ್ಗೆ ಏನ್ ಹೇಳುತ್ತೆ ಅಂದ್ರೆ, ಭಾರತ ಸಮಭಾಜಕ ವೃತ್ತದ ಉತ್ತರಕ್ಕೆ ಅಂದ್ರೆ ನಾರ್ದರ್ನ್ ಹೆಮಿಸ್ಫಿಯರ್ನಲ್ಲಿದೆ, ಮತ್ತೆ ಪ್ರೈಮ್ ಮೆರಿಡಿಯನ್ನ ಪೂರ್ವಕ್ಕೆ ಅಂದ್ರೆ ಈಸ್ಟರ್ನ್ ಹೆಮಿಸ್ಫಿಯರ್ನಲ್ಲಿದೆ. ಸೊ ನಾವು ಸಂಪೂರ್ಣವಾಗಿ ಉತ್ತರ ಮತ್ತು ಪೂರ್ವ ಗೋಳಾರ್ಧಗಳಲ್ಲಿದ್ದೇವೆ.
ನಮ್ಮ ಈ ಲೊಕೇಶನ್ನ ಮತ್ತೊಂದು ಪ್ರಮುಖ ಅಂಶ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಈ ಒಂದು ಇಮ್ಯಾಜಿನರಿ ಲೈನ್ ನಮ್ಮ ದೇಶದ ಮಧ್ಯದಲ್ಲೇ ಹಾದುಹೋಗುತ್ತೆ. ಇದು ಭಾರತವನ್ನ ಹೆಚ್ಚು ಕಮ್ಮಿ ಎರಡು ಪ್ರತ್ಯೇಕ ಹವಾಮಾನ ವಲಯಗಳಾಗಿ ವಿಂಗಡಿಸುತ್ತೆ ಅಂತಾನೆ ಹೇಳಬಹುದು.
ಓಕೆ, ನಮ್ಮ ಅಡ್ರೆಸ್ ಈಗ ನಮ್ಗೆ ಗೊತ್ತಾಯ್ತು. ಈಗ ನಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಅಲ್ವಾ? ಅಂದರೆ ಭಾರತದ ನೆರೆಯ ದೇಶಗಳು ಮತ್ತು ಸಮುದ್ರಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ.
ಈ ನಕ್ಷೆ ನೋಡಿದ್ರೆ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಭಾರತ ತನ್ನ ಭೂಮಿ ಮತ್ತು ಸಮುದ್ರದ ಗಡಿಗಳನ್ನ ಹಲವಾರು ದೇಶಗಳ ಜೊತೆ ಹಂಚಿಕೊಂಡಿದೆ.
ಮೊದಲು ಭೂಗಡಿಗಳನ್ನ ನೋಡೋಣ. ವಾಯುವ್ಯದಲ್ಲಿ ಪಾಕಿಸ್ತಾನ ಇದೆ, ಉತ್ತರಕ್ಕೆ ಚೀನಾ, ನೇಪಾಳ್ ಮತ್ತು ಭೂತಾನ್. ಇನ್ನು ಪೂರ್ವಕ್ಕೆ ಬಂದ್ರೆ ಬಾಂಗ್ಲಾದೇಶ ಮತ್ತು ಮ್ಯಾನ್ಮಾರ್.
ಭೂಗಡಿಗಳು ಮಾತ್ರವಲ್ಲ, ನಮಗೆ ಸಮುದ್ರದ ನೆರೆಹೊರೆಯವರು ಇದ್ದಾರೆ. ಆಗ್ನೇಯ ದಿಕ್ಕಿನಲ್ಲಿ ಶ್ರೀಲಂಕಾ ಇದೆ. ಇದು ಒಂದು ದ್ವೀಪ ರಾಷ್ಟ್ರ. ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಘಾರಿಗಳು ಭಾರತವನ್ನ ಶ್ರೀಲಂಕಾದಿಂದ ಬೇರ್ಪಡಿಸುತ್ತವೆ.
7,516.6 ಕಿಲೋಮೀಟರ್. ಇದು ನಿಜಕ್ಕೂ ಒಂದು ದೊಡ್ಡ ಸಂಖ್ಯೆ. ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳನ್ನ ಸೇರಿ ಭಾರತದ ಕರಾವಳಿ ತೀರ ಇಷ್ಟು ಉದ್ದವಿದೆ.
ಈ ವಿಶಾಲವಾದ ಕರಾವಳಿ ಮೂರು ಕಡೆ ನೀರಿನಿಂದ ಆವೃತವಾಗಿದೆ. ಪಶ್ಚಿಮದಲ್ಲಿ ಅರಬ್ಬೀ ಸಮುದ್ರ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ. ಇದೇ ಕಾರಣಕ್ಕೆ ಭಾರತವನ್ನ ಒಂದು ಪರ್ಯಾಯ ದ್ವೀಪ ಅಂತ ಕರೆಯೋದು.
ಸರಿ, ಇಲ್ಲಿಯವರೆಗೂ ನಾವು ಹೊರಗಿನಿಂದ ನೋಡಿದ್ವಿ. ಈಗ ದೇಶದ ಒಳಗೆ ಒಂದು ನೋಟ ಹರಿಸೋಣ. ಭಾರತದ ಆಡಳಿತಾತ್ಮಕ ರಚನೆ ಹೇಗಿದೆ ಅಂತ ನೋಡೋಣ.
ಆಡಳಿತದ ಅನುಕೂಲಕ್ಕಾಗಿ ನಮ್ಮ ಈ ಬೃಹತ್ ದೇಶವನ್ನ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ. ಈ ನಕ್ಷೆಯಲ್ಲಿ ಕಾಣುವ ಹಾಗೆ ಪ್ರತಿಯೊಂದು ರಾಜ್ಯವೂ ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿದೆ.
ಈಗ ಭಾರತದ ಬಗ್ಗೆ ಕೆಲವು ಪ್ರಮುಖ ಅಂಕಿ ಅಂಶಗಳನ್ನ ಬೇಗ ಬೇಗನೆ ನೋಡ್ಬಿಡೋಣ.
ಭೌಗೋಳಿಕ ವಿಸ್ತೀರ್ಣದ ಪ್ರಕಾರ ಭಾರತ ಜಗತ್ತಿನ 7ನೇ ಅತಿದೊಡ್ಡ ದೇಶ.
ಹಾಗಾದ್ರೆ ವಿಸ್ತೀರ್ಣ ಎಷ್ಟು? ಬರೋಬ್ಬರಿ 32,87,263 ಚದರ ಕಿಲೋಮೀಟರ್. ಇದು ತುಂಬಾನೇ ವಿಶಾಲವಾದ ಭೂಪ್ರದೇಶ.
ಜನಸಂಖ್ಯೆಗೆ ಬಂದ್ರೆ 2011ರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ 1.21 ಬಿಲಿಯನ್ ಇತ್ತು. ಆ ಸಮಯದಲ್ಲಿ ನಾವು ಜಗತ್ತಿನ 2ನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದ ದೇಶ.
ಪ್ರತಿಯೊಂದು ದೇಶಕ್ಕೂ 4 ತುದಿಗಳಿರ್ತವೆ. ಭಾರತದ ವಿಷಯದಲ್ಲಿ ಅತ್ಯಂತ ಉತ್ತರದ ತುದಿಯ ಹೆಸರು ಇಂದಿರಾಕೋಲ್, ದಕ್ಷಿಣದ ತುತ್ತ ತುದಿ ಇಂದಿರಾ ಪಾಯಿಂಟ್, ಪಶ್ಚಿಮದ ತುದಿ ಗುಜರಾತಿನ ಗುಮಾರ್ ಮೋಟಾ ಮತ್ತು ಪೂರ್ವದ ತುದಿ ಅರುಣಾಚಲ ಪ್ರದೇಶದ ಕಿಬಿತು.
ಈ ಎಲ್ಲ ಗಡಿಗಳು, ಸಂಖ್ಯೆಗಳು ಇವೆಲ್ಲದರ ಆಚೆಗೆ ಭಾರತದ ನಿಜವಾದ ಸತ್ವ ಇದೆ. ಅದನ್ನೇ ನಾವು ವೈವಿಧ್ಯತೆಯಲ್ಲಿ ಏಕತೆ ಅಂತ ಕರೆಯೋದು. ಈ ಒಂದು ನುಡಿಗಟ್ಟು ನಮ್ಮ ದೇಶದ ಸಾಮಾಜಿಕ ರಚನೆಯನ್ನ ಅದ್ಭುತವಾಗಿ ವರ್ಣಿಸುತ್ತೆ. ನಾವು ಭಾರತದ ವಿಳಾಸ, ಗಡಿ, ಅಂಕಿಅಂಶಗಳು ಎಲ್ಲವನ್ನೂ ನೋಡಿದ್ವಿ. ಆದರೆ ಈ ಭೌಗೋಳಿಕತೆಯ ಆಚೆಗೆ ಯೋಚಿಸಿ ನೋಡಿ. ಈ ವಿಶಾಲ ದೇಶದಲ್ಲಿ ಅಸಂಖ್ಯಾತ ಸಂಸ್ಕೃತಿಗಳಿವೆ, ಭಾಷೆಗಳಿವೆ, ಸಂಪ್ರದಾಯಗಳಿವೆ. ಇಷ್ಟೆಲ್ಲ ವೈವಿಧ್ಯತೆಯ ನಡುವೆ ಭಾರತವನ್ನ ಭಾರತ ಅಂತ ಒಟ್ಟಾಗಿ ಹಿಡಿದಿಟ್ಟಿರುವ ಶಕ್ತಿ ಯಾವುದು? ಇದೊಂದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ.